ಸರ್ಕಾರದ ಜಾಗವನ್ನು ಉಳಿಸ್ಲಿಕ್ಕೆ ಸರ್ಕಾರದ ಅಧಿಕಾರಿ ಕೆಲಸ ಮಾಡಬೇಕು, ಸಂಬಂಧಪಟ್ಟ ಇಲಾಖೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಕೆಲಸ ಮಾಡಬೇಕು. ಅದರ ಬದಲಾಗಿ ಸರ್ಕಾರದ ಅಧಿಕಾರಿ ಮಾಡಿರೋ ತಪ್ಪನ್ನು ಬಯಲಿಗೆಳೆದು ಜನಪ್ರತಿನಿಧಿ ದೇವನಹಳ್ಳಿ ತಾಲೂಕಿನ ಕನ್ನಮಂಗಲ ಗ್ರಾಮ ಪಂಚಾಯತಿಯ ಸದಸ್ಯ ಆಗಿರ್ತಕ್ಕಂಥ ಸೋಮಶೇಖರ್ ಅವರು ಪಂಚಾಯತಿಯ PDO ಮಾಡಿರ್ತಕ್ಕಂಥ ಅಕ್ರಮ ಖಾತೆ ವಿರುದ್ಧ ಧರಣಿ ಕೂತ್ಕೊಂಡಿದ್ದಾರೆ. ಲೋಕಾಯುಕ್ತಕ್ಕೆ ಬೇರೆ ಬೇರೆ ಇಲಾಖೆಗಳಿಗೆ ದೂರು ಕೊಟ್ಟರು ಏನು ಕ್ರಮ ಆಗ್ತಾ ಇಲ್ಲ ಅಂತ ಹೇಳಿ ಏಕ ವ್ಯಕ್ತಿ ಅಹೋರಾತ್ರಿ ಧರಣಿ ಮಾಡ್ತಾ ಇರ್ತಕ್ಕಂಥ ವಿದ್ಯಮಾನ, ವಿಚಿತ್ರಕರವಾಗಿರ್ತಕ್ಕಂಥ ವಿದ್ಯಮಾನ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಚೇರಿ ಮುಂದೆ ನಡೀತಾ ಇದೆ. ಏನು ಎತ್ತ ಅನ್ನೋದನ್ನು ಕೇಳೋಣ. ಸರ್, ಈ ಧರಣಿ ಯಾಕೆ?
ಸರ್, ಧರಣಿ ಬಂದು ಏನು ಫೇಕ್ ಹಕ್ಕುಪತ್ರದ ಮೇಲೆ ಕನ್ಮಂಗಲ ಗ್ರಾಮ ಪಂಚಾಯತಿ PDO Srinivasu anganwadi ಸಮೇತ 9000 ಅಡಿ ಫೇಕ್ ಹಕ್ಕುಪತ್ರ ಮಾಡಿಕೊಟ್ಟವ್ರೆ, ಅದ್ರ ವಿರುದ್ಧ ಧರಣಿ ಸರ್.
ಈಗ ಯಾವಾಗ ಮಾಡೋದು ಖಾತೆ, ಅಕ್ರಮ ಖಾತೆ?
10/2/2020ರಲ್ಲಿ ಖಾತೆ ಮಾಡ್ತಾರೆ ಫೇಕ್ ಹಕ್ಕುಪತ್ರದ ಮೇಲೆ. 10/3/2020ರಲ್ಲೇ ಕಡಿಮೆ ಮಾಡ್ತಾರೆ. ಕಡಿಮೆ ಮಾಡಿ ಟ್ರಾನ್ಸ್ಫರ್ ಆಗಿ ಹೊಲ್ಟೋತಾರೆ. ಅದಾದಮೇಲೆ ಡೆಪ್ಟೇಷನ್ ಮೇಲೆ ಬಂದು ಏನು ಟಿ ಶ್ರೀನಿವಾಸ್ ಅನ್ನೋರು, ಅವಾಗೂ ಮಾಡಿದ ಟಿ ಶ್ರೀನಿವಾಸ್ ಅವರೇ 20ರಲ್ಲಿ, 23ರಲ್ಲಿ ಬಂದು 17/10/2023ರಲ್ಲಿ ಬಂದು ತಿರುಗಿ ಮತ್ತೆ ಏನು ಕಡಿಮೆ ಮಾಡಿದ್ರು, ಲೋಕಾಯುಕ್ತಕ್ಕೆ ದೂರ ಹೋಗಿತ್ತು. ಅದೇ ರೀತಿ ಫೇಕ್ ಹಕ್ಕುಪತ್ರದ ಮೇಲೆ ತಿರ್ಗಾ ಫ್ರಾಡ್ ಮಾಡೋರೆ.
ಸರ್, ಈಗ ಸರ್ಕಾರದ ಅಂಗನವಾಡಿ ಜಾಗನ ಮತ್ತೊಬ್ಬರು ಖಾತಾ ಮಾಡ್ಬೋದಾ?
ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಬರಲ್ಲ ಸರ್. ದಾಖಲೆ ಐತೆ ಸರ್. ರೋಜ್ಗಾರ್ ಯೋಜನೆ ಸರ್ಕಾರದ ಹಣ ಸರ್. 1 ರೂಪಾಯಿ ಸರ್ಕಾರದ ಹಣ ಆದ್ರೂ ಯಾರೂ ದುರುಪಯೋಗ ಪಡಿಸ್ಕೊಳಂಗಿಲ್ಲ. ಇನ್ನೊಂದು ಮತ್ತೊಂದು ಆತೈತೆ ಸರ್. ಇವ್ರು ಇರೋ ಬಿಲ್ಡಿಂಗ್ನೇ 9000 ಅಡಿ ಫೇಕ್ ಹಕ್ಕುಪತ್ರನ ಸೃಷ್ಟಿ ಮಾಡಿ ಅಂಗನವಾಡಿ, ಸರ್ಕಾರಿ ರಸ್ತೆ ಎಲ್ಲ ಸೇರಿ 9000 ಅಡಿ ಹಕ್ಕುಪತ್ರ ತಗೊಂಡು ಇವ್ರು ಮಾಡ್ತಾರೆ ಅಂದರೆ,
ಈಗ ಹಕ್ಕುಪತ್ರ ಸಹಜವಾಗಿ 30 20 30 ಇರುತ್ತೆ, ಅಥವಾ ಇದ್ರ 30 40 ಇರುತ್ತೆ. ಇದೇನು 9000 ಅಡಿ?
ಅದನ್ನೇ ಹೇಳ್ತಾ ಇರೋದು, ಫೇಕ್ ಹಕ್ಕುಪತ್ರ ಇದು. ಇವ್ರು ಮಾಡೋಕ್ಕೆ ಉಟ್ಕೊಂಬಿಟ್ಟವ್ರೆ ದುಡ್ಡು. ಸರ್ಕಾರಿ ಆಸ್ತಿ ಹೊಡಿಬೇಕು, ಇವ್ರಿಗೆ ಸರ್ಕಾರದ ಸಂಬಳ, ಸರ್ಕಾರಿ ಆಸ್ತಿ ಉಳಿಸ್ಬೇಕು ಅನ್ನೋದು ಇವ್ರಿಗಿಲ್ಲ. ಸರ್ಕಾರಿ ಆಸ್ತಿ ಹೊಡೆದು ಸರ್ಕಾರದ ಸಂಬಳ ತಗೊಂಡು ಅದಾದಮೇಲೆ ಖಾಸಗಿ ವ್ಯಕ್ತಿಗಳ ಹತ್ರನೂ ದುಡ್ಡು ಹೊಡಿಯೋಕ್ಕೆ ಇವ್ರು ಬಂದು ಕೂತಿರೋದು.
ಅಕ್ರಮವಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಸೇರ್ಕೊಂಡು ಮಾಡಿರೋದೆ.
ಸರ್, ಯಾವುದೇ ಖಾತೆ ಮಾಡಬೇಕಾದ್ರೂ ಅಲ್ಲಿ ಇಡಬೇಕು ಸರ್. ಈತ ಯಾವುದೇ ಖಾತೆಗಳು ಇಡಲ್ಲ. ಸರ್ವಾಧಿಕಾರಿ ಅಂತೆ ವರ್ತಿಸಿ ಆ ಬಾಡಿನ ಬುಟ್ಟಿಯಾಗ ಹಾಕ್ಕೊಂಡು ಹಣದ ಆಮಿಷಕ್ಕೆ ಒಳಪಡಿಸಿ ಬುಟ್ಟಿಯಾಗ ಹಾಕ್ಕೊಂಡು ಏಕಾಏಕಿ ಹೆಂಗೆ ಬೇಕು ಹಂಗೆ ಮನ್ಸೋ ಇಚ್ಛೆ, ಸರ್ಕಾರದ ಆಸ್ತಿ ಆಗ್ಬೋದು, ಖಾಸಗಿ ವ್ಯಕ್ತಿಗಳ ಆಸ್ತಿ ಆಗ್ಬೋದು, ಮಾರಬೇಕು, ಈ ಖಾತೆ ಮಾಡಿಕೊಡ್ಬೇಕು, ಫೇಕ್ ಪತ್ರ ಸೃಷ್ಟಿ ಮಾಡಬೇಕು, ದುಡ್ಡು ಲೂಟಿ ಹೊಡಿಬೇಕು. ಇದು ಅಜೆಂಡಾ ಅದು ಆತಂದು.
ಈಗ ಇದನ್ನ ಅವರ ನಂತರ ಬಂದಂತಹ PDO ಲೋಕಾಯುಕ್ತಕ್ಕೆ ವರದಿ ಕೊಡ್ತಾರೆ. ಏನಿತ್ತು ಆ ವರದಿಲಿ?
ಸರ್, ಆ ವರದಲ್ಲಿ ಅಂಗನವಾಡಿ, ಖಾಸಗಿ ವ್ಯಕ್ತಿಗಳದ್ದು ಡೈರಿ ಮತ್ತು ಶೀತಲ ವ್ಯವಸ್ಥೆ ಕಟ್ಟಡ, ಆಮೇಲೆ ಸರ್ಕಾರಿ ರಸ್ತೆ ಅಂತ ಅದೇ ರಿಪೋರ್ಟ್ ಐತೆ.
ಇವ್ರು ಏನು ಡೆಪ್ಟೇಷನ್ ಹೋದ್ಮೇಲೆ ಕಡಿಮೆ ಮಾಡಿಬಿಟ್ಟು ಹೊರಟೋತಾರೆ ಇವರು ಟ್ರಾನ್ಸ್ಫರ್ ಆಗಿ. ಇವಾಗ ಡೆಪ್ಟೇಷನ್ ಆದಮೇಲೆ ತಿರ್ಗಾ ಅಷ್ಟೇ ಮಾಡ್ತಾರೆ.
ಈಗ PDO ವಿರುದ್ಧ CEO ಅವ್ರನ್ನ ಭೇಟಿ ಆದರೆ CEO ಕಡೆಯಿಂದ ಏನು ಭರವಸೆ ಸಿಕ್ತು ನಿಮಗೆ?
ಸರ್, ಆ ಭರವಸೆ 100% ಅವ್ರ ಕಡೆಯಿಂದ ಭರವಸೆ ನನಗೆ ಸಿಗಿಲ್ಲ ಸರ್.
ತನಿಖೆ ಮಾಡಿಸ್ಬಿಟ್ಟು ಇಬ್ರಿಗೂ ನೋಟಿಸ್ ಕೊಡ್ತೀನಿ. PDOನು ಅವ್ರ ದಾಖಲೆ ತೊಗೊಂಡು ಬರ್ತಾರೆ, ಇವರು ಅವ್ರ ದಾಖಲೆ ತೊಗೊಂಡು ಬರ್ತಾರೆ. ಎನ್ಕ್ವೈರಿ ಆಫೀಸರ್ ಏನು ರಿಪೋರ್ಟ್ ಕೊಡ್ತಾರೆ ಅದ್ರ ಮೇಲೆ ಡಿಸೈಡ್ ಮಾಡೋದು.
ಈಗ
ನಾನು ಮೇಲ್ನೋಟಕ್ಕೆಲ್ಲ ಹೇಳೋಕ್ಕಾಗಲ್ಲ, ತನಿಖೆ ಆದಮೇಲೆ ಗೊತ್ತಾಗುತ್ತೆ. ತನಿಖಾ ವರದಿ ಬರಬೇಕು, ಬಂದ ಮೇಲೇ ನೋಡೋಣ. ಹೇಳಿದ್ದೀನಿ, ತನಿಖೆ ಆದಮೇಲೆ ನಾವು ಕ್ರಮ ತಗೊಳಕ್ಕಾಗೋದು ಅಂತ. ಅವ್ರು ಹೇಳಿದ್ರು PDOನ ಟ್ರಾನ್ಸ್ಫರ್ ಮಾಡಿ ಅಂತ ಹೇಳ್ತಾರೆ. ಟ್ರಾನ್ಸ್ಫರ್ ಮಾಡೋದಕ್ಕೆ ನನಗೆ ಪವರ್ಸ್ ಇಲ್ಲ, ಅದು ಕಮಿಷನರೇಟಿಂದ ಆಗಬೇಕು. ಸೊ ಆಯುಕ್ತಾಲಯಕ್ಕೆ ನಾನು ಪ್ರಸ್ತಾವನೆ ಕಳಿಸ್ತೀನಿ, ಈ ಥರ ಇದೆ ಅಂತ. ಆಯುಕ್ತಾಲಯ ನಿಯಮಾನುಸಾರ ಏನು ಕ್ರಮ ತಗೋಬೇಕು ಅದು ತಗೊಳುತ್ತೆ.
ನನಗೆ ನ್ಯಾಯ ಸಿಗೋವರೆಗೂ ನಾನು ಎದ್ದೋಗಲ್ಲ. ನಾನು ಸರ್ಕಾರಕ್ಕೆ ನನ್ನ ಹಂತದಲ್ಲಿಲ್ಲ. ಅವ್ರನ್ನ ನಾನು ಹೇಳಿದೆ, ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಇಲ್ಲಿ ಇದ್ರ ಏನು ಡೆಪ್ಟೇಷನ್ ಮೇಲೆ ಬಂದಿರೋದು, ನನಗೆ ನ್ಯಾಯ ಸಿಗಬೇಕಂದ್ರೆ ಅವ್ರು ಆ ಜಾಗದಾಗ ಇರಬಾರ್ದು ಅಂತ ಹೇಳಿದೆ ಸರ್.
ಕೊನೆ ಪ್ರಶ್ನೆ, ಈಗ ಈ ಅಕ್ರಮದಲ್ಲಿ PDOಗೆ, ತಾಲೂಕ್ ಪಂಚಾಯತಿ TOಗೆ ಮತ್ತು CEOಗೂ ಪಾಲಿರ್ಬೋದಾ?
ಸರ್, ಇದರಲ್ಲಿ EOಕ 1000ಕ್ಕೆ 1000 ಪಾಲೈತೆ. EO login open ಆದ್ರೇ ತಿದ್ದುಪಡಿ ಆಗೋದು.
ಯಾರು EO? ಯಾರು?
ಶ್ರೀನಾಥ್ ಗೌಡ EO ಬಂದು ಶ್ರೀನಾಥ್ ಗೌಡ ಅನ್ನೋರು.
ಓಕೆ
ಈ 4 ಜನ ಸೇರಿ ಈ ಬ್ರಹ್ಮಾಂಡ ಭ್ರಷ್ಟಾಚಾರ ಫೇಕ್ ಹಕ್ಕುಪತ್ರದ ಮೇಲೆ ತಿದ್ದುಪಡಿ ಮಾಡಿ ಸರ್ಕಾರಕ್ಕೆ ಮಸಿ ಬಳಿಯುವಂಥದ್ದು, ಮೋಸ ಮಾಡಿರೋದು, ಹಗಲ್ ದರೋಡೆ ಮೇಲ್ನೋಟಕ್ಕೆ ಎದ್ದು ಕಾಣಿಸ್ತದೆ ಸರ್.
ಓಕೆ ಓಕೆ ಸರ್ಕಾರದ ಜಾಗವನ್ನು ಉಳಿಸ್ಲಿಕ್ಕೆ ಸರ್ಕಾರದ ಅಧಿಕಾರಿಯ ವಿರುದ್ಧ ಸರ್ಕಾರಕ್ಕೆ ದೂರು ಕೊಟ್ಟರು ನಾವು ರಿಪೋರ್ಟ್ ಕೊಡ್ತೀವಿ, ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ ಅಂತೇಳಿ ಕತೆ ಹೇಳ್ತಾ ಇದ್ದಾರೆ. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಜಾಗಗಳನ್ನು ಗುಳುಂ ಮಾಡಿರ್ತಕ್ಕಂಥ ಖ್ಯಾತಿ ಕುಖ್ಯಾತಿ ಹೊಂದಿರ್ತಕ್ಕಂಥ ಕನ್ಮಂಗಲದಲ್ಲಿ ಕನ್ಮಂಗಲದ PDO ವಿರುದ್ಧ, ಈ ಥರ ಶ್ರೀನಿವಾಸ್ ವಿರುದ್ಧ ಏನು ಸೋಮಶೇಖರ್ ಅವರು ಮಾಡ್ತಾ ಇರ್ತಕ್ಕಂಥ ಹೋರಾಟಕ್ಕೆ, ಏಕಾಂಗಿ ಹೋರಾಟಕ್ಕೆ ಅನೇಕ ಜನ ಕಾರ್ಯಕರ್ತರುಗಳಿರ್ಬೋದು, ಬೇರೆ ಬೇರೆ ಹೋರಾಟಗಳಿರ್ಬೋದು, ಸಂಘಟನೆಗಳಿರ್ಬೋದು, ಗ್ರಾಮಸ್ಥರು, ಕನ್ನಮಂಗಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹತ್ತಾರು ಜನ ಗ್ರಾಮಸ್ಥರು ಬಂದು ಬೆಂಬಲ ಕೊಡ್ತಾ ಇದ್ದಾರೆ. ಬೇಲಿಯೇ ಎದ್ದು ಹೊಲ ಮೀದಂತೆ ಈ ಪ್ರಕರಣದಲ್ಲಿ ಸರ್ಕಾರ ಗಮನ ಹರಿಸಲಿಲ್ಲ ಅಂದರೆ ಉಳಿದ ಸಹ ಆಸ್ತಿನ ಕಾಪಾಡೋರು ಯಾರು? ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ದೇವನಹಳ್ಳಿ.